ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 104. ಹೌದು ಶ್ರೀ ಎಂದು ತಲೆ ತಗ್ಗಿಸಿದವಳಿಗೆ, ಮದುವೆಗೇನು ಸ್ವಲ್ಪ ದಿನವೇ ಇರುವುದು, ಈಗ ಮದುವೆ ಬೇಡ ಅಂದರೆ ಹೇಗೆ? ಯಾಕೇನಾಯಿತು? ನಿಂಗೆ ಪ್ರವೀಣ್ ಇಷ್ಟ ಇಲ್ವಾ ಎಂದು ಆತಂಕದಿಂದ ಪ್ರಶ್ನಿಸಿದವಳನ್ನು ತಬ್ಬಿಕೊಂಡವಳು, ಶ್ರೀ ನನಗೇನೋ ಆಗ್ತಿದೆ ಕಣೆ, ಅದೇನು ಅಂತ ಗೊತ್ತಾಗ್ತಿಲ್ಲ ಎಂದು ಅತ್ತಳು ಪ್ರೇಕ್ಷಾ. ಪ್ರೇಕ್ಷಾ ಅಳ್ಬೇಡ, ವಿಷಯ ಏನು ಅಂತ ಹೇಳು. ನಿನಗೆ ಪ್ರವೀಣ್ ಇಷ್ಟ ಇಲ್ಲ ಅಂದರೆ ನಾನೇ ಅವರ ಹತ್ರ ಮಾತಾಡ್ತೇನೆ ಎಂದು ಗಂಭೀರವಾಗಿ ನುಡಿದವಳನ್ನು ತಡೆದವಳು, ಇಲ್ಲ ಶ್ರೀ, ನಂಗೆ ಪ್ರವೀಣ್ ಇಷ್ಟಾನೇ, ಆದರೆ ಇಷ್ಟು ದಿನ ಇಲ್ಲದ್ದು ಈಗ ಏನೋ ಆಗ್ತಿದೆ. ಮದುವೆ ದಿನ ಹತ್ರ ಬಂದ ಹಾಗೆ ಎದೆ ಬಡಿತ ಜಾಸ್ತಿ ಆಗ್ತಿದೆ, ಏನೋ ಒಂಥರ ಭಯ ಆಗ್ತಿದೆ, ಎಲ್ಲಾದರೂ ಓಡಿ ಹೋಗಿ ಬಿಡೋಣ ಅಂತ ಅನಿಸ್ತಿದೆ ಎಂದಳು. ಓ, ಇದಾ ವಿಷಯ ಪ್ರೇಕ್ಷಾ, ನೀನೀಗ ಹೇಳಿದ ವಿಷಯ ಪ್ರತಿ ಹೆಣ್ಮಕ್ಳಿಗೂ ಅನಿಸುತ್ತೆ ಗೊತ್ತಾ? ನನಗೂ ಕೂಡ ಅನಿಸಿದೆ. ಲವ್ ಮ್ಯಾರೇಜ್ ಆದರೂ ಸರಿ, ಅರೇಂಜ್ಡ್ ಮ್ಯಾರೇಜ್ ಆದರೂ ಸರಿ, ಇಷ್ಟು ವರ್ಷ ನಾವು ಬದುಕಿದ ಬದುಕಿಗೂ ಇನ್ನು ಮುಂದಿನ ನಮ್ಮ ಬದುಕಿಗೂ ವ್ಯತ್ಯಾಸ ಇರುತ್ತೆ ಅಲ್ವಾ? ಇಷ್ಟು ವರ್ಷ ಅಪ್ಪ ಅಮ್ಮನ ಮಗಳಾಗಿ, ತಮ್ಮ ತಂಗಿಯರಿಗೆ ಅಕ್ಕನಾಗಿ ಅಥವಾ ಅಕ್ಕ ಅಣ್ಣನಿಗೆ ತಂಗಿಯಾಗಿ ಬದುಕಿರ್ತೇವೆ. ಆದರೆ ಮದುವೆ ಆದ ಮೇಲೆ ನಾವು ತಾಳಿ ಕಟ್ಟಿದವನಿಗೆ ಹೆಂಡತಿಯಾಗಿ, ಅವರ ಮನೆಗೆ ಸೊಸೆಯಾಗಿ ಹೋಗ್ತೇವೆ. ಹೊಸ ಸಂಬಂಧಗಳು ಬೆಸೆಯುತ್ತವೆ, ಜವಾಬ್ದಾರಿ ಹೆಚ್ಚುತ್ತವೆ. ತವರು ಮನೆಗೂ ಗಂಡನ ಮನೆಗೂ ಬೇಸರವಾಗದಂತೆ ನಡೆದುಕೊಳ್ಬೇಕು. ಎಷ್ಟು ದಿನ ಹೇಗಿದ್ದರೂ ಮದುವೆಯಾದ ಮೇಲೆ ಸ್ವಲ್ಪ ಗಂಭೀರವಾಗಿರಬೇಕು. ಹೀಗೆ ನಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಬರುತ್ತವೆ. ಅದಕ್ಕೆ ನಮಗೆ ಮದುವೆ ದಿನ ಹತ್ತಿರ ಬಂದಂತೆ ಭಯವಾಗೋದು. ಆದರೆ ಇದೆಲ್ಲ ಸಾಮಾನ್ಯ, ನೀನು ಭಯ ಪಡಬೇಕಾಗಿಲ್ಲ. ಇದನ್ನೆಲ್ಲ ನಿಭಾಯಿಸುವ ಶಕ್ತಿ ಆ ಭಗವಂತ ಹೆಣ್ಮಕ್ಳಿಗೆ ಕೊಟ್ಟಿರ್ತಾನೆ. ಇನ್ನು ನಿನ್ನ ವಿಷಯಕ್ಕೆ ಬಂದರೆ ನಿನ್ನ ತವರು ಮನೆ ಹಾಗೂ ಗಂಡನ ಮನೆ ಎರಡು ಪಕ್ಕದಲ್ಲೇ ಇದೆ. ಮತ್ತೆ ಚಿಂತೆ ಯಾಕೆ? ನೀನೀಗ ಖುಷಿಯಾಗಿರಬೇಕು ಎಂದು ಸಂತೈಸಿದಳು. ಶ್ರೀಯಾಳ ಮಾತನ್ನು ಕೇಳಿದ ಬಳಿಕ ಪ್ರೇಕ್ಷಾಳಿಗೆ ತುಸು ನೆಮ್ಮದಿ ಅನಿಸಿತು. ಅಂದು ಆಫೀಸಿನಿಂದ ಬಂದವ ಅವಳ ಕಡೆಗೆ ತಿರುಗಿಯೂ ನೋಡಲಿಲ್ಲ. ಫ್ರೆಶ್ ಆಗಿ ಬಂದು ಕಾಫಿ ಕುಡಿದವ ತನ್ನ ಲ್ಯಾಪ್ಟಾಪ್ ಹಿಡಿದು ಬಾಲ್ಕನಿಗೆ ಹೋಗಿ ಅಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದ. ಅವನ ಈ ತೆರನಾದ ನಿರ್ಲಕ್ಷ್ಯ ಶ್ರೀಯಾಳಿಗೆ ಸಹಿಸಲು ಅಸಾಧ್ಯವಾಗಿತ್ತು. ರಾತ್ರಿ ಊಟಕ್ಕೆ ಕರೆದಾಗಲೂ ಅವಳ ಕಡೆಗೆ ನೋಡದೆ ತನ್ನಷ್ಟಕ್ಕೆ ತಾನೇ ಊಟ ಮಾಡಿದ. ಎಲ್ಲರ ಜೊತೆ ಚೆನ್ನಾಗಿ ಮಾತನಾಡುತ್ತಾ ಇರುವವ ತನ್ನನ್ನು ಯಾಕೆ ಈ ರೀತಿ ಕಡೆಗಣಿಸುತ್ತಿದ್ದಾನೆ ಎಂದು ಚಿಂತೆಗೊಳಗಾದಳವಳು. ಇದರಿಂದ ಸೀತಾರವರಿಗೆ ಹಾಲು ಕುಡಿದಷ್ಟು ಖುಷಿಯಾದರೆ ಹಾಸಿನಿಗೆ ತನ್ನ ಅಣ್ಣ ಅತ್ತಿಗೆ ಮಧ್ಯೆ ಏನೂ ಸರಿಯಿಲ್ಲ ಎಂದನಿಸತೊಡಗಿತು. ಅಂದು ರಾತ್ರಿ ಶ್ರೀಹಿತ್ ಮನೆಯ ಹೂದೋಟದಲ್ಲಿ ವಾಕ್ ಮಾಡುತ್ತಿರುವಾಗ ಅವನ ಬಳಿ ಬಂದ ಶ್ರೇಯಾ, ಹಿತ್ ಏನಾಗಿದೆ ನಿಂಗೆ, ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಿದ್ಯಾ ಎಂದು ಪ್ರಶ್ನಿಸಿದಾಗ ಅವಳಿಗೆ ಉತ್ತರಿಸದವ ತನ್ನ ಪಾಡಿಗೆ ತಾನು ವಾಕ್ ಮಾಡತೊಡಗಿದ. ಅವನ ಮೌನ ಅವಳಿಗೆ ಸಹಿಸಲಾಗದೆ ನೇರ ತನ್ನ ಕೋಣೆಗೆ ಹೋದಳವಳು. ಹಾಸಿನಿ ಶ್ರೀಹಿತ್ ಬಳಿ ಬಂದವಳು, ಅಣ್ಣ ನಂಗೆ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದು ಪೀಠಿಕೆ ಹಾಕಿದಳು. ಹೇಳು ಹಾಸಿನಿ ಎಂದವನು ಹೇಳಿದಾಗ, ಅವನ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದವಳು ಮುಂದೆ ನಿನ್ನಿಷ್ಟ ಎಂದು ಅಲ್ಲಿಂದ ಹೋದಳು. ಮರುದಿನದಿಂದ ಶ್ರೀಹಿತ್ ತನ್ನ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದು ಫ್ರೆಶ್ ಆಗಿ ತದನಂತರ ಪ್ರೇಕ್ಷಾಳ ಮನೆಗೆ ಹೋಗುತ್ತಿದ್ದ. ಪ್ರೇಕ್ಷಾಳಿಗೆ ತನ್ನ ತಂಗಿಯ ಸ್ಥಾನ ನೀಡಿದವನು ಅವಳ ಮದುವೆಯಲ್ಲಿ ಯಾವುದೇ ಕೊರತೆಯಾಗಬಾರದೆಂದು ಉದಯರವರಿಗೆ ಸಹಾಯ ಮಾಡ್ತಿದ್ದ. ಹೀಗೆ ದಿನಗಳು ಕಳೆದವು. ಅಂದು ಪ್ರೇಕ್ಷಾಳ ಮದುವೆಯ ದಿನ. ಎಲ್ಲ ವಿಧಿವಿಧಾನಗಳ ಬಳಿಕ ಪ್ರೇಕ್ಷಾ ಹಾಗೂ ಪ್ರವೀಣ್ ಸತಿಪತಿಗಳಾದರು. ಹೇಮಂತ್ ಹಾಗೂ ಸೀತಾರವರು ಮದುವೆಗೆ ಬಂದಿರಲಿಲ್ಲ. ಹೇಗೂ ಶ್ರೀಹಿತ್ ಶ್ರೀಯಾಳನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಾನಲ್ಲ ಎಂದುಕೊಂಡು ನೆಮ್ಮದಿಯಿಂದ ಊರಿಗೆ ಹೋಗಿದ್ದರು. ಮೃದುಲಾರವರು ಹಾಗೂ ಮುರಳಿಯವರೊಂದಿಗೆ ಚೆನ್ನಾಗಿ ಮಾತನಾಡುತ್ತಿದ್ದ ಶ್ರೀಹಿತ್ ಶ್ರೀಯಾಳನ್ನು ಕಂಡೊಡನೆ ಮೌನವಾಗಿ ದೂರ ಹೋಗುತ್ತಿದ್ದ. ಇದನ್ನು ಯಾರೂ ಗಮನಿಸದಿದ್ದರೂ ಮೃದುಲಾರವರು ಗಮನಿಸಿದ್ದರು. ಈಗ ಮಾತನಾಡಲು ಸೂಕ್ತ ಸಮಯವಲ್ಲ ಎಂದರಿತು ಸುಮ್ಮನಾಗಿದ್ದರವರು. ಪ್ರೇಕ್ಷಾ ಮದುವೆಯಾಗಿ ತನ್ನ ಗಂಡನ ಮನೆಗೆ ಹೋಗುವಾಗ ತನ್ನ ತಂದೆ ತಾಯಿಯನ್ನು ತಬ್ಬಿಕೊಂಡು ಅತ್ತವಳನ್ನು ಶ್ರೀಯಾ ಹಾಗೂ ಶ್ರೀಹಿತ್ ಸಂತೈಸಿದರು. ಸೇರುದ್ದು ಬಲಗಾಲಿಟ್ಟು ತನ್ನ ಗಂಡನ ಮನೆ ಪ್ರವೇಶಿಸಿದಳು ಪ್ರೇಕ್ಷಾ. ಸ್ವಲ್ಪ ಹೊತ್ತು ಶ್ರೀಹಿತ್ ಹಾಗೂ ಮನೆಯವರು ಅಲ್ಲೇ ಇದ್ದು ತದನಂತರ ತಮ್ಮ ಮನೆಗೆ ವಾಪಸ್ಸಾದರು. ಶ್ರೀಯಾಳ ಜೊತೆ ಮಾತನಾಡಲು ಇದೇ ಸರಿಯಾದ ಸಮಯವೆಂದುಕೊಂಡ ಮೃದುಲಾರವರು ಶ್ರೀಯಾಳನ್ನು 2 ದಿನಕ್ಕೆ ತಮ್ಮ ಮನೆಗೆ ಕರೆದುಕೊಂಡು ಹೋಗಲೇ ಎಂದು ಸರಸ್ವತಿಯವರಲ್ಲಿ ಅನುಮತಿ ಕೇಳಿದಾಗ ಅವರು ಕೂಡಲೇ ಸಮ್ಮತಿಸಿದರು. ಶ್ರೀಯಾಳಿಗೂ ಕೆಲವು ದಿನ ಈ ಮನೆಯಿಂದ ದೂರವಿರಬೇಕು ಎಂದನಿಸುತ್ತಿತ್ತು. ಮನೆಯಲ್ಲಿ ಹಾಸಿನಿಯನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಅವಳನ್ನು ನಿರ್ಲಕ್ಷಿಸುತ್ತಿದ್ದರು. ಹಿತ್, ನಾನು ಅಮ್ಮನ ಮನೆಗೆ ಹೋಗ್ತಿದ್ದೇನೆ, ನೀನು ನಿನ್ನ ಪಾಡಿಗೆ ಇಲ್ಲಿ ಖುಷಿಯಾಗಿರು ಎಂದವಳೇ ಅಲ್ಲಿ ನಿಲ್ಲದೆ ಮೃದುಲಾರವರ ಜೊತೆ ತನ್ನ ತವರು ಮನೆಗೆ ಬಂದಳು. ಪುಟ್ಟಿ ಒಬ್ಬಳೇ ಬಂದ್ಯಾ, ನಿನ್ನ ಗಂಡನನ್ನು ಜೊತೆಗೆ ಕರ್ಕೊಂಡು ಬರಬೇಕಿತ್ತು ಎಂದು ವಸುಧರವರು ಕೇಳಿದಾಗ ಅವನು ಸ್ವಲ್ಪ ಬ್ಯುಸಿ ಇದ್ದಾನೆ ಅಜ್ಜಿ ಎಂದವಳೇ ತನ್ನ ಮನದಲ್ಲಿರುವ ದುಃಖವನ್ನು ಹೊರತೋರ್ಪಡಿಸದೆ ಮನೆಯಲ್ಲಿ ಎಲ್ಲರೊಂದಿಗೂ ನಗು ನಗುತ್ತಾ ಮಾತನಾಡಿದಳು. ಆದರೆ ಅವಳು ಒಳಗೊಳಗೆ ನೋವನ್ನು ಅನುಭವಿಸುವುದನ್ನು ಸಹಿಸಲಾಗದ ಮೃದುಲಾರವರು ಅವಳು ಒಂಟಿಯಾಗಿರುವಾಗ ಅವಳ ಜೊತೆ ಮಾತನಾಡಲು ಮುಂದಾದರು. ಚಿನ್ನು ಎಂದಾಗ, ಹೇಳಮ್ಮ ಯಾಕಿನ್ನೂ ಮಲಗಿಲ್ಲ ಎಂದು ಕೇಳಿದವಳಿಗೆ, ಮಗಳ ಜೀವನದಲ್ಲಿ ತೊಂದರೆಯಾಗಿ ಅವಳು ಒಳಗೊಳಗೆ ನೋವು ಅನುಭವಿಸುವಾಗ ಅದನ್ನು ನೋಡಿ ಹೆತ್ತ ತಾಯಿ ಹೇಗಮ್ಮ ನೆಮ್ಮದಿಯಿಂದ ಮಲಗಲಿ ಎಂದು ಪ್ರಶ್ನಿಸಿದರು. ಅದನ್ನು ಕೇಳಿದವಳ ಮುಖಭಾವ ಬದಲಾಯಿತು. ಚಿನ್ನು, ನಿಜ ಹೇಳು, ನಿನ್ನ ಮತ್ತು ಹಿತ್ ಮಧ್ಯೆ ಏನಾಗಿದೆ? ಅವತ್ತು ಇಲ್ಲಿಂದ ಹೋದ ಬಳಿಕ ನೀನು ನಂಗೆ ಒಂದು ಕಾಲ್ ಕೂಡ ಮಾಡಲಿಲ್ಲ. ಇವತ್ತು ಮದುವೆ ಮನೆಯಲ್ಲಿ ನಿಮ್ಮಿಬ್ಬರ ವರ್ತನೆ ನೋಡಿ ನಿಮ್ಮ ನಡುವೆ ಏನೋ ಸರಿಯಿಲ್ಲ ಎಂಬುದು ನಂಗೆ ಅರ್ಥ ಆಯಿತು. ಹೇಳು ಚಿನ್ನು, ಏನಾಗಿದೆ ನಿಮ್ಮಿಬ್ಬರ ಮಧ್ಯೆ ಎಂದು ಪ್ರಶ್ನಿಸಿದಾಗ, ಕಾರಣ ಗೊತ್ತಿಲ್ಲದೆ ಒತ್ತಾಡ್ತಿದ್ದೇನಮ್ಮ ಎಂದವಳೆ ಅವರನ್ನು ಅಪ್ಪಿಕೊಂಡು ಜೋರಾಗಿ ಅತ್ತಳು. ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳಲಿ ಎಂದು ಮೃದುಲಾರವರು ಸುಮ್ಮನಾದರು. ಅತ್ತು ಸುಸ್ತಾದವಳಿಗೆ ಕುಡಿಯಲು ನೀರು ಕೊಟ್ಟವರು ಅವಳು ನೀರು ಕುಡಿದು ಸುಧಾರಿಸಿದ ಮೇಲೆ, ಈಗ ಹೇಳು ಚಿನ್ನು ಎಂದರು.
ಹಿತ್ ಬಿಸ್ನೆಸ್ ಮೀಟಿಂಗ್ಗೆ ಹೋಗಿದ್ದಾನೆ ಅಂತ ನಾನು ಸುಳ್ಳು ಹೇಳಿದ್ದೆ ಅಮ್ಮ. ಅವತ್ತು ರಾತ್ರಿ ಹಿತ್ನ ಚಿಕ್ಕಮ್ಮ ಕಾಲ್ ಮಾಡಿ ಮನೆಗೆ ಬರೋದಕ್ಕೆ ಹೇಳಿದರು. ಅವರು ತುಂಬ ಗಾಬರಿಯಲ್ಲಿದ್ದರು. ಹಿತ್ ಕೂಡ ಆಗಲೇ ಮನೆಗೆ ಹೊರಟ. ನಿಜ ಹೇಳಿದರೆ ನೀವೆಲ್ಲ ಗಾಬರಿ ಆಗ್ತೀರಾ ಅಂತ ನಾನು ನಿಮ್ಮಿಂದ ಎಲ್ಲ ವಿಷಯವನ್ನು ಮುಚ್ಚಿಟ್ಟೆ. ಇಲ್ಲಿಂದ ಹೋದ್ಮೇಲೆ ಹಿತ್ ನನಗೆ ಕಾಲ್ ಮಾಡಲೇ ಇಲ್ಲ. ಆಮೇಲೆ ಅತ್ತೆ ಕಾಲ್ ಮಾಡಿದಾಗ ನನಗೆ ವಿಷಯ ಗೊತ್ತಾಗಿದ್ದು ಹಿತ್ ಮತ್ತು ಅವನ ಚಿಕ್ಕಮ್ಮ ಮನೆಯಲ್ಲಿ ಇಲ್ಲ ಅಂತ. ಆದರೆ ಅವರಿಬ್ಬರು ಎಲ್ಲಿಗೆ ಹೋಗಿದ್ದಾರೆ ಅಂತ ಅವರಿಗೂ ಗೊತ್ತಿರಲಿಲ್ಲ. ಆಮೇಲೊಂದಿನ ಹಾಸಿನಿ ಕಾಲ್ ಮಾಡಿ ನಮ್ಮಮ್ಮ ಮತ್ತು ಅಣ್ಣ ಊರಿಗೆ ಹೋಗಿದ್ದಾರೆ, ನಮ್ಮ ತಾತನಿಗೆ ಹುಷಾರಿರಲಿಲ್ಲ ಅದಕ್ಕೆ. ಆಮೇಲೆ ನಿನ್ನೆ ನಮ್ಮ ಅಪ್ಪ ಬಂದಿದ್ದರು, ಹಾಗೆ ನಾವು ಮೂವರು ಊರಿಗೆ ಬಂದ್ವಿ. ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ, ಅದಕ್ಕೆ ನಿಮಗೆ ಕಾಲ್ ಕನೆಕ್ಟ್ ಆಗಲಿಲ್ಲ. ನಾನಿವಾಗ ಮನೆಯಿಂದ ದೂರ ಬಂದು ಮಾತಾಡ್ತಿದ್ದೀನಿ ಎಂದವಳು ಒಂದು ವಾರದ ನಂತರ ಮನೆಗೆ ಬರುವುದು ಅಂತ ಹೇಳಿದ್ಲು. ಅದಕ್ಕೆ ನಾನು ಒಂದು ವಾರ ಇಲ್ಲೇ ಇದ್ದೆ. ಮತ್ತು ಮನೆಗೆ ಹೋದ ನಂತರ ಹಿತ್ ನನ್ನನ್ನು ಮಾತಾಡಿಸಲೇ ಇಲ್ಲ. ನಾನು ತುಂಬ ಸಾರಿ ಮಾತಾಡೋ ಪ್ರಯತ್ನ ಮಾಡಿದೆ, ಆದರೆ ಅವನು ಮಾತಾಡಲೇ ಇಲ್ಲ. ನನಗೂ ಇದಕ್ಕೆಲ್ಲ ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ ಎಂದಳು. ಚಿನ್ನು, ಹಿತ್ ಮಾತಾಡ್ತಿಲ್ಲ ಅಂತ ನೀನು ಸುಮ್ಮನೆ ಕೂತ್ಕೋಬೇಡ, ನೀನು ಮಾತನಾಡಿಸೋ ಪ್ರಯತ್ನ ಮಾಡ್ತಾನೇ ಇರು. ಹಾಗೆ ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಚಿನ್ನು ಎಂದವರ ಕಡೆಗೆ ಏನು ಎಂಬಂತೆ ಪ್ರಶ್ನಾರ್ಥಕವಾಗಿ ನೋಡಿದಳು. ನೀನು ಸ್ವಲ್ಪ ಬದಲಾಗಬೇಕು ಚಿನ್ನು, ಸ್ವಲ್ಪ ಬೋಲ್ಡ್ ಆಗಬೇಕು. ಆಗ ಎಲ್ಲ ಸರಿಯಾಗುತ್ತೆ. ಜೀವನದಲ್ಲಿ ಎಂತೆಂಥ ಕಷ್ಟಗಳನ್ನು ಎದುರಿಸಿದ್ಯಾ ನೀನು. ನೀನು ಗಟ್ಟಿಗಿತ್ತೀಯೆ, ಆದರೂ ನೀನು ಯಾವಾಗಲೂ ನಿಸ್ವಾರ್ಥಿಯಾಗಿ ಯೋಚನೆ ಮಾಡ್ತೀಯ. ನಿನ್ನ ಬಗ್ಗೆ ನೀನು ಯೋಚನೆನೇ ಮಾಡಲ್ಲ. ಇಷ್ಟು ವರ್ಷ ನಮಗಾಗಿ ಬದುಕಿದೆ, ಎಷ್ಟೆಲ್ಲ ನೋವು ಅನುಭವಿಸಿದೆ. ಈಗ ನಿನ್ನ ಪ್ರೀತಿ, ನಿನ್ನ ಹಿತ್ ನಿನ್ನವನಾಗಿದ್ದಾನೆ. ಅವನನ್ನು ನಿನ್ನವನಾಗಿ ಉಳಿಸಿಕೊಳ್ಳುವ ಜವಾಬ್ದಾರಿ ನಿಂದೆ. ನಿನಗೆ ನಿನ್ನ ಹಿತ್ ಬೇಕು ಅಂತಂದರೆ ಖಂಡಿತ ನೀನು ನಿನ್ನ ಸ್ವಭಾವದಲ್ಲಿ ಕೆಲವು ಬದಲಾವಣೆಗಳನ್ನು ಅಳವಡಿಸಿಕೊಳ್ಳಲೇಬೇಕು. ಹಿತ್ಗೆ ನಿನ್ನ ಹತ್ರ ಇಷ್ಟ ಆಗೋದಿಲ್ಲ, ಕೋಪ ಬರುತ್ತೆ. ಈ ವಿಷಯ ನಿನಗೂ ಗೊತ್ತು. ನೀನು ಖುಷಿಯಾಗಿದ್ದರೆ ಅವನು ಖುಷಿಯಾಗಿರ್ತಾನೆ ಎಂದವರು ನಿಮ್ಮಿಬ್ಬರನ್ನು ಯಾರಾದರೂ ದೂರ ಮಾಡುವ ಪ್ರಯತ್ನ ಮಾಡಿದರೂ ಅವರ ಪ್ರಯತ್ನ ವಿಫಲವಾಗುವಂತೆ ಮಾಡು. ಹಿತ್ ನಿನ್ನ ನಿರ್ಲಕ್ಷ್ಯ ಮಾಡಿದರೂ ನೀನು ಅವನಿಗೆ ಹತ್ತಿರವಾಗುವ ಪ್ರಯತ್ನ ಮಾಡ್ತಾ ಇರು ಎಂದರು. ಶ್ರೇಯಾಳಿಗೂ ಅವರ ಮಾತು ಸರಿಯೆನಿಸಿ ಸುಮ್ಮನೆ ತಲೆಯಾಡಿಸಿದಳು. ರಾತ್ರಿ ಮಲಗುವಾಗ ತಾಯಿ ಹೇಳಿದ ಮಾತುಗಳನ್ನೇ ಮೆಲುಕು ಹಾಕುತ್ತಿದ್ದವಳು, ಅಮ್ಮ ಹೇಳಿದು ನಿಜ, ಇಷ್ಟು ವರ್ಷ ನಾನು ನನ್ನವರಿಗಾಗಿ ಬದುಕಿದೆ, ಇನ್ಮುಂದೆ ನನ್ನವರ ಜೊತೆ ನನಗೋಸ್ಕರನೂ ಬದುಕುವೆ. ಒಂದು ಸಾರಿ ಹಿತ್ನ ಕಳ್ಕೊಂಡು ನೋವು ಅನುಭವಿಸಿದೆ, ಅವನ ನೆನಪಲ್ಲೇ ಒಂಟಿಯಾಗಿ ಬದುಕೋ ನಿರ್ಧಾರನೂ ಮಾಡಿದೆ. ಆವಾಗೆಲ್ಲ ಹಿತ್ ನನ್ನ ಜೀವನದಲ್ಲಿ ಮುಂದೆ ಬರ್ತಾನೆ ಎಂಬ ಅರಿವು ನನಗಿರಲಿಲ್ಲ. ಆದರೆ ಈಗ ನನಗೆ ದೇವರು ಇನ್ನೊಂದು ಅವಕಾಶವನ್ನು ಕೊಟ್ಟಿದ್ದಾನೆ. ಹಿತ್ ಮತ್ತೆ ನನ್ನ ಜೀವನಕ್ಕೆ ಬಂದಿದ್ದಾನೆ. ಈ ಸಾರಿ ಅವನನ್ನು ಕಳೆದುಕೊಳ್ಳಲು ನನಗೆ ಇಷ್ಟ ಇಲ್ಲ. ನಾನು ಅದಕ್ಕೆ ಅವಕಾಶ ಕೊಡಲ್ಲ. ಹಿತ್ ನೀನು ನನ್ನವನು, ಇನ್ಮುಂದೆ ನಿನ್ನ ವಿಷಯದಲ್ಲಿ ನಾನು ಸ್ವಾರ್ಥಿಯಾಗುವೆ ಎಂದು ತನ್ನಲ್ಲೇ ನುಡಿದುಕೊಂಡವಳಿಗೆ ನೆಮ್ಮದಿಯ ನಿದ್ದೆ ಆವರಿಸಿತು. ಹಿತ್, ನಾನು ಅಮ್ಮನ ಮನೆಗೆ ಹೋಗ್ತಿದ್ದೇನೆ, ನೀನು ನಿನ್ನ ಪಾಡಿಗೆ ಇಲ್ಲಿ ಖುಷಿಯಾಗಿರು ಎಂದು ಶ್ರೇಯಾ ಹೇಳಿದ ಮಾತುಗಳನ್ನೇ ಮೆಲುಕು ಹಾಕುತ್ತಾ ಕುಳಿತಿದ್ದನು ಶ್ರೀಹಿತ್.
ಶ್ರೀ, ನಂಗೊತ್ತು, ನನ್ನ ನಡವಳಿಕೆ, ನಿನ್ನೆಡೆಗಿನ ನನ್ನ ನಿರ್ಲಕ್ಷ್ಯ ನಿನಗೆ ಬೇಸರ ತರಿಸಿರಬಹುದು. ಆದರೆ ನಂಗೆ ಬೇರೆ ದಾರಿ ಇರಲಿಲ್ಲ. ನಮ್ಮಿಬ್ಬರ ಸುಂದರ ಭವಿಷ್ಯಕ್ಕಾಗಿ ನಾನು ಹೀಗೆ ನಡ್ಕೊಳ್ತಿರುವೆ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ನಾನೇ ಎಲ್ಲ ಸರಿ ಮಾಡುವೆ. ನಿನ್ನೊಂದಿಗೆ ಹೀಗೆ ಕಟುವಾಗಿ ನಡ್ಕೊಳ್ಳದೇ ಇರೋದಕ್ಕೆ ನನಗೂ ಬೇಸರವಾಗುತ್ತೆ. ಆದರೆ ಏನು ಮಾಡಲಿ, ನಾನು ಹಾಗೆ ನಡ್ಕೊಳ್ಳಲೇಬೇಕಿದೆ. ನೀನನ್ನು ತುಂಬ ಪ್ರೀತಿಸ್ತಿದೀಯ, ಅದು ನನಗೂ ಗೊತ್ತು. ನನ್ನ ಮೌನ ನಿನಗೆ ಸಹಿಸಲಾಗುವುದಿಲ್ಲ. ಆದರೆ ನೀನು ಹಿಂದೆಲ್ಲ ನನ್ನೊಂದಿಗೂ ಹೀಗೆ ಮೌನವಾಗಿದ್ದೆಯಲ್ಲ, ಈಗ ನನ್ನ ಸರದಿ. ನಾನು ನಿನಗೆ ಪ್ರೀತಿಯ ಶಿಕ್ಷೆ ಕೊಡುತ್ತಿದ್ದೇನೆ ಅಂದ್ಕೋ. ನೀನೇನೋ ಅಮ್ಮನ ಮನೆಗೆ ಹೋಗಿದ್ಯಾ, ಆದರೆ ನಿನ್ನನ್ನು ನೋಡದೇ ಇರಲು ನಂಗೆ ಕಷ್ಟ ಆಗುತ್ತೆ. ದಿನ ರಾತ್ರಿ ನೀನು ಮಲಗಿದ ಮೇಲೆ ನಿನ್ನನ್ನು ಕಣ್ತುಂಬಿಕೊಳ್ತಿದ್ದೆ. ಆದರೆ ಈಗ ಇರಲಿ ಬಿಡು, ಇದು ನಿನ್ನ ಕಡೆಯಿಂದ ನನಗೆ ಶಿಕ್ಷೆ ಅಂತ ಅಂದುಕೊಳ್ಳುವೆ ಎಂದು ಮನಸ್ಸಲ್ಲೇ ಅಂದುಕೊಂಡವ ಅವಳ ಫೋಟೋ ನೋಡುತ್ತಾ ಚಂದದ ನಗು ಬೀರಿದ. ಮರುದಿನ ಶ್ರೇಯಾ ಎಂದಿನಂತೆ ಬೇಕರಿಗೆ ಹೋಗಿದ್ದಳು. ಯಾರೋ ತನ್ನನ್ನು ಗಮನಿಸುತ್ತಿರುವಂತೆ ಅವಳಿಗೆ ಭಾಸವಾಯಿತು. ತಲೆ ಎತ್ತಿ ಮುಂದೆ ನೋಡಿದಾಗ ಒಂದು ಕಾರು ನಿಂತಿತ್ತು. ಸರಿಯಾಗಿ ಗಮನಿಸಿದವಳಿಗೆ ಅದು ಅವಳ ಹಿತ್ನ ಕಾರೆಂದರಿವಾಯಿತು. ಹಿತ್, ನಂಗೊತ್ತು, ನೀನು ನನ್ನನ್ನು ತುಂಬ ಪ್ರೀತಿಸ್ತಿದ್ದೀಯ. ನನಗೋಸ್ಕರ ಇಷ್ಟು ವರ್ಷ ಕಾದವನು ನೀನು. ಈಗ ಹೀಗೆ ನಿರ್ಲಕ್ಷ್ಯ ಮಾಡ್ತಿರುವುದಕ್ಕೆ ಏನಾದರೂ ಕಾರಣ ಇರಬಹುದು. ಆ ಕಾರಣ ತಿಳಿದಿದ್ದರೆ ನನಗೂ ನೆಮ್ಮದಿ ಅನಿಸ್ತಿತ್ತು ಎಂದುಕೊಂಡಳು. ಕೆಲವು ಕ್ಷಣಗಳ ನಂತರ ಆ ಕಾರು ಅಲ್ಲಿಂದ ಸರಿದು ಹೋಯಿತು. ನಂಬರ್ ಪ್ಲೇಟ್ ನೋಡಿದವಳ ಮುಖದಲ್ಲಿ ಚಂದದ ನಗು ಅರಳಿತು. 2 ದಿನಗಳ ನಂತರ ಪತಿಯ ಮನೆಗೆ ಮರಳಿದಳು ಶ್ರೇಯಾ. ಮುಂದುವರಿಯುವುದು.